ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಕೆಲವೊಂದು ಕೆಲಸಗಳನ್ನು ನಾವು ಮಾಡುವಾಗ ತುಂಬಾ ಕಷ್ಟಪಟ್ಟು ಮಾಡ್ತಾಯಿರ್ತೀವಿ. ಅದ್ರ ಬದಲಾಗಿ ತುಂಬ ಈಸಿಯಾಗಿ ಮಾಡುವಂಥ ಕೆಲವೊಂದು ಐಡಿಯಾಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬಾ ಯೂಸ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. ಕುಕ್ಕರಲ್ಲಿ ಏನಾದರೂ ಬೇಯಿಸೋದಕ್ಕಿಟ್ಟಾಗ ಅದು ವಿಷಲ್ ಬಂದಾಗ ಕೆಲವೊಂದು ಸರ್ತಿ ನೋಡಿ ಈ ರೀತಿ ಹೊರಗಡೆ ನೀರೆಲ್ಲ ಚೆಲ್ಲಿರುತ್ತೆ, ಅದರಲ್ಲೂ ಬೇಳೆ ಬೇಯಿಸಿದಾಗ. ಸೊ ಈ ಒಂದು ಏನು ಕರೆ ಆಗಿರುತ್ತೆ ಇದು ತುಂಬ ಗಟ್ಟಿಯಾಗಿ, ಅಂದರೆ ಸ್ಕ್ರಬ್ಬರ್ ಯೂಸ್ ಮಾಡಿ ಕ್ಲೀನ್ ಮಾಡಿದ್ರೂ ಸಹ ನೀಟಾಗಿ ಹೋಗೋದಿಲ್ಲ ಕೆಲವೊಂದು ಸರ್ತಿ. ಅದಕ್ಕೋಸ್ಕರ ಈ ಒಂದು ಐಡಿಯಾನ ನೀವು ಟ್ರೈ ಮಾಡ್ಬೋದು. ನೋಡಿ, ಸೇಮ್ ಅದೇ ಕುಕ್ಕರಲ್ಲಿ ಏನು ನಾವೇನಾದ್ರು ಅಡುಗೆ ಮಾಡಿರ್ತೀವಲ್ಲ ಅದೆಲ್ಲ ಕಂಪ್ಲೀಟಾಗಿ ಆದಮೇಲೆ ನಾವು ಕುಕ್ಕರ್ನ ತೊಳೆಯೋಕ್ಕೆ ಇಡೋದಕ್ಕೂ ಮುಂಚೆನೇ ನೋಡಿ ಈ ಕ್ಯಾಪನ್ನು ಈ ರೀತಿ ನೀಟಾಗಿ ಕ್ಲೋಸ್ ಮಾಡಿ ನೋಡಿ, ಈ ರೀತಿ ಉಲ್ಟಾ ಯಾವ ಕಡೆ ಇದಾಗಿದೆ ನೋಡಿ, ಹೊರಗಡೆ ಎಲ್ಲ ಚೆಲ್ಬಿಟ್ಟು ಆ ಕಡೆ ಈ ರೀತಿ ಕಂಪ್ಲೀಟಾಗಿ ಕ್ಲೋಸ್ ಮಾಡಿ ಬಿಟ್ಬಿಡಿ. ಒಂದು ಐದು ಹತ್ತು ನಿಮಿಷ ಹಾಗೆ ಬಿಟ್ಬಿಡಿ. ಹತ್ತು ನಿಮಿಷ ಹಾಗೆ ಮುಚ್ಚಳ ಮುಚ್ಚಿ ಇಟ್ಟಿದ್ವಲ್ಲ, ಈಗ ಕ್ಲೀನ್ ಮಾಡಿ ನೋಡಿ, ತುಂಬ ಈಸಿಯಾಗಿ ಹೋಗುತ್ತೆ. ಫಸ್ಟು ನಿಮಗೆ ಫುಲ್ಲು ಒಣಗೋಗಿರತ್ತೆ ಅಲ್ವಾ, ಹಾಗಾಗಿ ಕ್ಲೀನ್ ಮಾಡೋದು ಕಷ್ಟ ಆಗುತ್ತೆ, ನೀಟಾಗಿ ಕ್ಲೀನ್ ಮಾಡೋಕ್ಕೂ ಆಗಲ್ಲ. ಇಲ್ಲಿ ನೋಡಿ, ನಾನು ಒಂದು ಸ್ಕ್ರಬ್ಬರಲ್ಲಿ ಉಜ್ಜಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ತುಂಬಾ ಪ್ರೆಸ್ ಮಾಡಿ ಉಜ್ತಾ ಇಲ್ಲ. ಈ ರೀತಿ ಮಾಡೋದ್ರಿಂದ ತುಂಬಾ ಒಂದು ಹೋಗೋದೇ ಇಲ್ಲ ಅನ್ನೋವಂಥ ಕರೆಗಳನ್ನ ನಾವು ನೀಟಾಗಿ ಹೋಗಿಸ್ಕೋಬೋದು. ಅಂದರೆ ತುಂಬ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆ ಇರೋದಿಲ್ಲ. ಇದು ಕೇವಲ ಕುಕ್ಕರ್ ಅಷ್ಟೇ ಅಲ್ಲ, ಕುಕ್ಕರಲ್ಲಾದರೆ ನೋಡಿ ಈ ರೀತಿ ಏನಾದರೂ ಬೇಯಿಸಿದಾಗ ವಿಷಲ್ ಬಂದರೆ ಹೊರಗಡೆಗೆ ಅದೆಲ್ಲ ಅಂಟ್ಕೊಳ್ಳುತ್ತೆ. ಕೆಲವೊಂದು ಸರ್ತಿ ಏನಂದರೆ ನಾವು ಕುಕ್ಕರಲ್ಲಿ ಅನ್ನ ಎಲ್ಲ ಮಾಡಿರ್ತೀವಿ, ಅನ್ನ ಏನಾಗುತ್ತೆ ಅಂದರೆ ಸೈಡ್ಗಳಲ್ಲಿ ಅಂಟ್ಕೊಂಡಿರತ್ತೆ, ಅಂದರೆ ಒಣಗೋಗ್ಬಿಟ್ಟಿರತ್ತೆ ಕಂಪ್ಲೀಟಾಗಿ. ಅದನ್ನು ನಾವು ಈ ನೀರಲ್ಲಿ ನೆನೆಸಿಟ್ಟು ಅದನ್ನು ಕ್ಲೀನ್ ಮಾಡಿ ಮಾಡಬೇಕು ಅಂತಂದರೆ ಸ್ವಲ್ಪ ಸಮಯ ಆಗುತ್ತೆ, ಹಾಗೆ ನೀರು ಸಹ ವೇಸ್ಟು. ಆ ರೀತಿ ಎಲ್ಲ ಮಾಡದೆ ನೋಡಿ ಈ ಒಂದು ಮೆಥಡನ್ನು ನೀವು ಟ್ರೈ ಮಾಡ್ಬೋದು. ಅದು ಹೇಗಪ್ಪ ಅಂದರೆ ನೋಡಿ, ಇಲ್ಲಿ ನಾನು ಕುಕ್ಕರ್ನ ತೊಳೆದಾದ್ಮೇಲೂ ತೋರಿಸ್ತಿದ್ದೀನಿ. ಕೆಲವೊಂದು ಅನ್ನ ಅನ್ನದ ಅಗಳು ಹಾಗೆ ಮೆತ್ಕೊಂಡಿರತ್ತೆ, ನಾವು ಈ ರೀತಿ ಕೆರೆದು ಕೆರೆದು ತೆಗಿಬೇಕಾಗತ್ತೆ. ಈ ರೀತಿ ಮಾಡಿ ಮಾಡೋ ಅವಶ್ಯಕತೆ ಇಲ್ಲದೆ ಈಗ ನೋಡಿ ಈ ರೀತಿ ಕುಕ್ಕರ್ನ ತೊಳೆಯೋಕ್ಕೂ ಮುಂಚೆನೇ ಈ ರೀತಿ ಸ್ವಲ್ಪ ಹೊತ್ತು ಉಲ್ಟಾ ಮಲಗಿಸ್ಬಿಟ್ಟು, ಅಂದರೆ ಉಲ್ಟಾ ತಿರುಗಿಸ್ಬಿಟ್ಟು ಬಿಟ್ಬಿಡಿ ಒಂದು ಹತ್ತು ನಿಮಿಷ. ನೋಡಿ, ಇವಾಗ ನೀವು ಕ್ಲೀನ್ ಮಾಡಿದ್ರೆ ತುಂಬ ಈಸಿಯಾಗಿ ಕ್ಲೀನ್ ಆಗುತ್ತೆ. ಸೇಮ್ ನಾನು ಕುಕ್ಕರ್ ಮುಚ್ಚಳನ ಹೇಗೆ ಮಾಡಿದ್ನಲ್ಲ, ಉಲ್ಟಾ ಮಲ್ ಉಲ್ಟಾ ಇಟ್ಬಿಟ್ಟು ಅದೇ ರೀತಿ ಪಾತ್ರೆ, ಯಾವುದೇ ಪಾತ್ರೆಯೂ ನಿಮಗೆ ತಳ ಹತ್ತಿರೋದಿರ್ಬೋದು, ತುಂಬ ಕರೆಯಾಗಿರುವಂಥ ಪಾತ್ರೆಗಳಿರ್ಬೋದು, ಅದನ್ನು ಎಷ್ಟು ಉಜ್ಜಿದ್ರೂ ಹೋಗಲ್ಲ ಅಂತ ಅನ್ನುವಂಥ ಪಾತ್ರೆಗಳನ್ನ ನೀವು ಈ ರೀತಿ ಉಲ್ಟಾ ಇಟ್ಬಿಟ್ಟು ಕ್ಲೀನ್ ಮಾಡೋದ್ರಿಂದ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕುಕ್ಕರ್ ಒಳಗಿದ್ದಂಥ ಮೆತ್ಕೊಂಡಿದ್ದಂಥ ಅನ್ನ ಎಲ್ಲ ಈಸಿಯಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ಇನ್ನು ಈ ಕುಕ್ಕರ್ನ ವಿಷಲ್ಗಳು, ಕೆಲವೊಂದು ಅಡುಗೆಗಳನ್ನು ಮಾಡುವಾಗ ವಿಷಲ್ಗಳು ತುಂಬಾ ಗಲೀಜಾಗ್ಬಿಟ್ಟಿರತ್ತೆ. ಸೊ ಆ ವಿಷಲ್ನ ನಾವು ನೀರಲ್ಲಿ ತೊಳಿಬೇಕು ಅಂತಂದರೆ ಅದಕ್ಕೆ ಕೆಲವೊಂದು ಲಿಕ್ವಿಡ್ನೆಲ್ಲ ಹಾಕಿ ನೆನೆಸಿಟ್ಟು ಅದನ್ನು ಕ್ಲೀನ್ ಮಾಡಬೇಕಾಗತ್ತೆ. ಅದರ ಬದಲಾಗಿ ಕುಕ್ಕರ್ನ ವಿಷಲ್ ಅಂದರೆ ವಿಷಲ್ನ ಯೂಸ್ ಮಾಡಿದ ತಕ್ಷಣವೇ ಸ್ವಲ್ಪ ಬಿಸಿ ಇರುತ್ತಲ್ಲ, ಆ ಟೈಮಲ್ಲಿ ನೀವು ಈ ವಿಷಲ್ನ ಒಂದು ಒದ್ದೆ ಬಟ್ಟೆ ತೊಗೊಂಡು ಒರೆಸಿ ಕ್ಲೀನ್ ಮಾಡಿದ್ರೆ ತುಂಬಾ ಫಾಸ್ಟಾಗಿ ಕ್ಲೀನ್ ಆಗುತ್ತೆ. ಅದು ಒಣಗೋಕ್ಕೂ ಮುಂಚೆಯೇ ನೀವು ಈ ರೀತಿ ಮಾಡಿಬಿಟ್ರೆ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಆ ವಿಷಲ್ನ ಕಂಪ್ಲೀಟಾಗಿ ರಿಮೂವ್ ಮಾಡಿಬಿಟ್ಟು ನೀವು ಒರೆಸಿ ನೋಡಿ, ತುಂಬ ಫಾಸ್ಟಾಗಿ ಕ್ಲೀನ್ ಆಗುತ್ತೆ. ನೀವು ತುಂಬ ಉಜ್ಜಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಬಿಸಿ ಇರುವಾಗಲೇ ಮಾಡಿ. ಕುಕ್ಕರಿಂದ ವಿಷಲ್ನ ರಿಮೂವ್ ಮಾಡ್ತಿರುವಲ್ಲ, ಆ ಟೈಮಲ್ಲಿ ನೀವು ಈ ಈ ಕೆಲಸ ಮಾಡಿದ್ರೆ ತುಂಬ ಈಸಿಯಾಗಿ ಕ್ಲೀನ್ ಆಗುತ್ತೆ. ಒಣಗಿದ ಮೇಲೆ ಮಾಡೋಕ್ಕೋದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದನ್ನೆಲ್ಲ ನೆನೆಸಿಡಬೇಕಾಗತ್ತೆ. ಹಾಗಾಗಿ ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ ಬಿಸಿನಲ್ಲೇ ನಾನು ಒರೆಸಿರೋದು. ನೋಡಿ, ಇವಾಗ ನಾನು ಕ್ಲೀನ್ ಮಾಡಿದ್ದೀನಲ್ಲ ಆ ವಿಷಲ್ಲು, ಅದ್ರ ಜೊತೆಗೆ ಆಲ್ರೆಡಿ ಇದು ಯೂಸ್ ಮಾಡಿ ಸ್ವಲ್ಪ ಒಣಗಿಬಿಟ್ಟಿದೆ, ಅದ್ರ ಮೇಲೆ ಕರೆ ತುಂಬ ಇದೆ. ನೋಡಿ, ಈ ರೀತಿ ಬಟ್ಟೆನಲ್ಲಿ ಒರೆಸಿದ್ರು ಸಹ ಅದು ಬರೋದಿಲ್ಲ ನೀಟಾಗಿ. ನಾರ್ಮಲಾಗಿ ನಾವು ನಾನು ಇವಾಗೇನು ಬಿಸಿ ಇರುವಾಗ ಒರೆಸ್ದೆ, ಆವಾಗ ಎಷ್ಟು ನೀಟಾಗಿ ಕಂಪ್ಲೀಟಾಗಿ ಒಂಚೂರು ನಾನು ಉಜ್ಜೋ ಅವಶ್ಯಕತೆ ಇಲ್ಲದೆ ನೀಟಾಗಿ ಹೋಯಿತು. ಆದರೆ ಇಲ್ಲಿ ನೋಡಿ, ನಾನು ಈ ರೀತಿ ಒರೆಸ್ತಾ ಇದ್ದರೂ ಸಹ ಅದ್ರ ಮೇಲಿರೋ ಕರೆ ಫುಲ್ ಬರ್ತಾಯಿಲ್ಲ, ಸ್ವಲ್ಪ ಸ್ವಲ್ಪ ಲೈಟಾಗಿ ಅಷ್ಟೇ ಬರ್ತಾಯಿದೆ. ಹಾಗಾಗಿ ಬಿಸಿನಲ್ಲೇ ಒರೆಸ್ಬಿಟ್ರೆ ಬೆಸ್ಟ್. ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ಕೆಲವೊಂದು ಸರ್ತಿ ಖಾರನ ತಿಂದ್ಬಿಟ್ಟಿರ್ತೀವಿ, ತುಂಬ ಖಾರ ಆಗ್ತಾಯಿದೆ ಅಂತ ಅನಿಸ್ದಾಗ ಎಲ್ಲರೂ ಮಾಡೋ ಅಂಥ ಒಂದು ವಿಷಯ ಏನಂತಂದರೆ, ಖಾರ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಕ್ಕರೆನ ತಿಂತೀವಿ. ಅದರ ಬದಲಾಗಿ ಸಕ್ಕರೆನ ತಿಂದರೆ ನಿಮ್ಗೆ ಇನ್ನೂ ಸ್ವಲ್ಪ ಖಾರ ಅಂತಲೇ ಅನಿಸುತ್ತೆ. ಅದ್ರ ಬದಲಾಗಿ ಒಂದೇ ಒಂದು ನೋಡಿ ಈ ರೀತಿ ಕಲ್ಲುಪ್ಪು ಬರುತ್ತಲ್ಲ, ಒಂದೇ ಒಂದು ಹರಳು ಕಲ್ಲುಪ್ಪನ್ನು ನೀವು ಬಾಯಲ್ಲಿ ಇಟ್ಟು ಚಪ್ಪರಿಸಿ, ಆವಾಗ ಖಾರ ಕಡಿಮೆ ಆಗುತ್ತೆ. ಇಲ್ಲ ಅಂತಂದರೆ ನೋಡಿ, ಒಂದು ಸ್ವಲ್ಪ ಉಪ್ಪನ್ನು ನಾಲಿಗೆ ಮೇಲೆ ಇಟ್ಕೊಂಡು ಚಪ್ಪರಿಸಿದ್ರು ಸಹ ಖಾರ ಅನ್ನೋದು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಐಡಿಯಾ ಏನಂತಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಿಮ್ಮ ಮನೆಯಲ್ಲೂ ಏನಾದರೂ ಈ ರೀತಿಯ ಗ್ಲಾಸ್ ಟಾಪ್ದು ಸ್ಟವ್ ಇದ್ದರೆ ಅದನ್ನು ಕಂಪ್ಲೀಟಾಗಿ ಕ್ಲೀನ್ ಮಾಡಿದ ಮೇಲೂ ಸಹ ನಿಮಗೆ ತುಂಬ ಜಿಡ್ಡು ಜಿಡ್ಡು ಅನ್ನಿಸ್ತಾ ಇದೆ, ಅಥವಾ ಅಡುಗೆ ಮಾಡಿದ ತಕ್ಷಣ, ತಿಂಡಿ ಅಡುಗೆ ಎಲ್ಲ ಮಾಡಿದ ತಕ್ಷಣ ಅದ್ರ ಮೇಲೆ ಸ್ವಲ್ಪ ಜಿಡ್ಡಿನಂಶ ಇರುತ್ತಲ್ವ, ಅದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಾವು ಲಿಕ್ವಿಡ್ನ ಯೂಸ್ ಮಾಡ್ತೀವಿ, ಸೋಪು ಅದನ್ನೆಲ್ಲ ಯೂಸ್ ಮಾಡ್ತೀವಿ. ಅದ್ರ ಬದಲಾಗಿ ಈ ರೀತಿ ಕೋಲ್ಗೇಟ್ ಪೌಡರ್ನ ಈ ರೀತಿ ಉದುರಿಸ್ಬಿಟ್ಟು ಒಂದು ಸಾಫ್ಟಾಗಿರೋಂಥ ಸ್ಕ್ರಬ್ಬರ್ನ ಸ್ವಲ್ಪ ಒದ್ದೆ ಸ್ಕ್ರಬ್ಬರ್ನ ತೊಗೊಳ್ಳಿ, ಅದನ್ನು ಈ ರೀತಿ ಯೂಸ್ ಮಾಡಿ. ಆ ಒಂದು ಏನು ಪೌಡರ್ ಹಾಕಿದ್ದೀನಿ ಕೋಲ್ಗೇಟ್ ಪೌಡರನ್ನು, ಅದನ್ನೆಲ್ಲ ಕಂಪ್ಲೀಟಾಗಿ ಈ ರೀತಿ ರಬ್ ಮಾಡಿ ಸ್ಟವ್ ಮೇಲೆ. ನೀಟಾಗಿ ಜಿಡ್ಡು ಸಮೇತ ಹೋಗುತ್ತೆ. ಹಾಗೆ ಎಲ್ಲ ಒರೆಸಿದ ಮೇಲೆ ಶೈನಿಂಗು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಲೈಟಾಗಿ ಈ ರೀತಿ ರಬ್ ಮಾಡಿದ್ರೂ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಕಂಪ್ಲೀಟಾಗಿ ಅಡುಗೆ ಎಲ್ಲ ಮುಗಿದ ನಂತರ ಈ ಒಂದು ಕೆಲಸನ ನಾವು ಮಾಡೋದ್ರಿಂದ ಸ್ಟೌವು ಯಾವಾಗಲೂ ನೀಟಾಗಿ ನಾವು ಇಟ್ಕೋಬೋದು. ಇಲ್ಲಿ ನೋಡಿ, ಒಂದು ಸರ್ತಿ ಸ್ಕ್ರಬ್ಬರಲ್ಲಿ ಒರೆಸಿ ಆದಮೇಲೆ ನಾನು ಒದ್ದೆ ಬಟ್ಟೆ ತೊಗೊಂಡು ಈ ರೀತಿ ಒರೆಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ. ನಾವು ವಿಮ್ ಬಾರ್ ಆಗಿರ್ಬೋದು, ವಿಮ್ ಲಿಕ್ವಿಡ್ ಆಗಿರ್ಬೋದು, ಅದನ್ನೆಲ್ಲನೂ ಯೂಸ್ ಮಾಡ್ಬೋದು. ಆದರೆ ಕ್ಲೀನ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಕೋಲ್ಗೇಟ್ ಪೌಡರು ಸಹ ಹೆಲ್ಪ್ ಆಗುತ್ತೆ. ಹಾಗಾಗಿ ಇದನ್ನು ಸಹ ನಾವು ಯೂಸ್ ಮಾಡ್ಬೋದು. ನೀವು ಬೇಕಂದರೆ ಒಂದು ಬೌಲಲ್ಲಿ ನೀರು ಹಾಕಿ ಮಿಕ್ಸ್ ಮಾಡಿನೂ ಯೂಸ್ ಮಾಡ್ಬೋದು, ಅಥವಾ ಈ ರೀತಿ ಪುಡಿನ ಉದುರಿಸ್ಬಿಟ್ಟು ಕ್ಲೀನ್ ಮಾಡ್ಬೋದು. ಸೊ ಇವತ್ತಿನ ಈ ವಿಡಿಯೋನಲ್ಲಿ ತೋರಿಸಿರೋಂಥ ಐಡಿಯಾಗಳೆಲ್ಲ ನಿಮಗೂ ಸಹ ಯೂಸ್ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಯೂಸ್ ಆಗಿದೆ ಅಂತ ಅನಿಸಿದ್ರೆ ನನ್ನ ವೀಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.